So like, share and subscribe. Bye bye.
ತುಲೆ ನಿಕಲ್ನ pizza ಇಂಚ ಆತನೆ ಅವು ದಾದೆ ಗೊತ್ತುಂಡೆ ವೈಟ್ ವೈಟ್ the chewing gum ಅವು ಹ್ಯಾಪಿ ಡೆಂಟ್ ಚಿಂಗಮ್ ತಿಕ್ಕುನದೆ ಅವೇನ್ ಪತ್ತದಿನ ಐಕ ಅವು ಇಂಚ ಒಯ್ತಾನಕ ಹ್ಯಾಪಿ ಡೆಂಟ್ ಚಿಂಗಮ್ ಅತ್ತೆ. ವಿನೀಶ್ ಮಹಾರಾಜರಿಗೆ
ಜಯವಾಗಲಿ. ಬಿಂಗೋ ತಿನ್ನುವ ಡಿಂಗನಿಗೆ
ಜಯವಾಗಲಿ, ಶುಭವಾಗಲಿ. ಮಂಗ ದಾದೆ ಫ್ರೆಂಡ್ಸ್, ಪಿಜ್ಜಾ ಮಲ್ಪರೆಗೆ ಏತ್ ಪೊರ್ತು ಬೋಡು ನಿಕುಲೆ ಬಂದೆ ದಾದೆ ಪ್ಲೇಟ್ ಇಡು ಪೂರ ಪಾಡ್ದಲ್ಪ ಒಂದು ಲೈದಿಂದ ಪಿಜ್ಜಾ ರೆಡಿ.
ಪೊಕ್ಕಡೆ ಕುಲ್ದುಂಡ ಬರ್ಪುಂಡ ಪಿಜ್ಜಾ. ಸೊ ನಮ್ಮ ಪಿಜ್ಜಾ ರೆಡಿ, ನಮ್ಮ ಪಿಜ್ಜಾ ರೆಡಿ.
ಹರೇ ರಾಮ ಹರೇ ಕೃಷ್ಣ.
ಇರೋದು ತಿನ್ನಂತೆ ಉಲ್ಲನ.
ಆ.
ಮುಗಿ ಮುಗಿತೀರಿ ನಿನ್ನ ತಿಂದು.
ಎನ್ನ ಕೆಲಸದ ತಿನ್ಪುನು ಆತ.
ಅಯ್ಯೋ ಅವಸ್ಥೆನೆ ಆವು. ಆ, ನಮಕ್ ಇತ್ತೆ ಕುಲ್ಲ ಕುಲ್ದು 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 ಬೇಜಾರ ಅಂಡ್ ಆಯಗ ರಡ್ಡು ದಿನ ಆಯಗ ರಡ್ಡು ದಿನ ರಜೆ.
ಐಕೋಸ್ಕರ ಏನಿತ್ತೆ ಟೈಮ್ ಪಾಸ್ ಪುನಃ ತಿನ್ನೋದಿಲ್ಲ.
ಅಂದ್ ಆಯ್ ತಿನ್ನಂತಿಲ್ಲ ಯಾನ್ ಚೂರು ಸ್ಪೆಷಲ್ ತಿನ್ನಂತಿಲ್ಲೆ.
ತಿನ್ನಂತಿಲ್ಲೇ.
ಆಯಗ್ ಖಾಲಿ ಬ್ರೆಡ್ ಬಟರ್. ಯಾನಿತ್ತೆ ಒಂಜಿ ಸ್ಪೆಷಲ್ ಮಲ್ಪುವೆ. ಆ, ಅವು ಎಂಕ್ ಆಯಗ್ ಬ್ರೆಡ್ ಬಟರ್.
ಬಾಯ್ ಬಾಯ್.
<laughs> ಬಲನಿ.
ತಿನ್ನಕ.
ಹ್ಮ್ ತಿಂದ್ರೆ ತಿಂದ್ರೆ ಪೋ ದಾಲ್ ತಿಂದ್ರೆ.
ಪಿಜ್ಜಾ.
ಏ ಪಿಜ್ಜಾ ಏನ್ ಮಲ್ಪುನ ಪಿಜ್ಜಾ?
ನಿಂಕಲೆ ವೆಜ್ಜ್.
ಏನ್ ಮಲ್ಪುವೆ ಏನ್ ತಿನ್ಪುವೆ?
ಏನು ಲೇಜಿ ಪಿಜ್ಜಾ ತಿನ್ಪೆ.
ಆವ್ ಆವ್ ಈ ಪೇಂಟೆಗೆ ಪೋದು ತೆತ್ತೊಂದು ತಿನ್ನು. ಓಕೆ ಫ್ರೆಂಡ್ಸ್, ನಮ್ಮ ಐತೆ ಪಿಜ್ಜಾ ಮಲ್ಪರೆ ಉಂಡು. ಸೊ ಬಲೆ ಪೋಯಿ ನಮ್ಮ ಪಿಜ್ಜಾ ಮಲ್ಪುಗ. ನಿಂಗೆ ಒಂದೇ. ಸೊ ಫಸ್ಟ್ ಪಿಜ್ಜಾ ಮಲ್ಪರೆ ಯಾನ್ ಈಸ್ಟ್ಗೆ ತಂತುಲ್ಲೆ. ಈಸ್ಟ್ ಈಸ್ಟ್ ಇಜ್ಜಿಂಡಲ ಮಲ್ಪೊಲಿ, ಪಿಜ್ಜಾ ಮಲ್ಪೊಲಿ. ಬಟ್ ಈಸ್ಟ್ ಪಾಡಂಡ ಚೂರು ಎಡ್ಡೆ ಪಿಜ್ಜಾ ಡಫ್ ಉಂಡತ್ತ, ಅವು ಚೂರು ಸ್ಪಾಂಜ್ ಲೆಕ್ಕ ಆಪುಂಡು, ಆಪು ಸ್ಪಾಂಜ್ ಲೆಕ್ಕ ಆಪುಂಡು. ಸೊ ಅಂಚೆ ಯಾನ್ ಈಸ್ಟ್ಗೆ ತೊಂತುಲ್ಲೆ. ಇತ್ತೆ ಈಸ್ಟ್ನ ಚೂರು ಬೆಚ್ಚ ನೀರಿಡು ಮಿಕ್ಸ್ ಮಲ್ತದು ಒಂಜಿ ಪತ್ತು ನಿಮಿಷ ಬಿಡು ಬುಡೋಡು. ನಾನು ಚೂರು ಆ, ಬೆಚ್ಚ ನೀರಿಗೆ ತೊಂತುಲ್ಲೆ. ಈತ ಯಾವು ಮಸ್ತ್ ಕುದಿಪುನ ಬೊಡ್ಚಿ.
ಸೊ ಒಂಜಿ ಅರ್ಧ ಬೌಲ್ ಬೆಚ್ಚ ನೀರು ಗೆತ್ತೊಂತುಲ್ಲೆ. ಇತ್ತೆ ಯಾವು ಐಕ್ ಯಾನು ಒಂಜಿ ರಡ್ಡ್ ಸ್ಪೂನ್ ಈಸ್ಟ್ ಪಾಡುವೆ. ಐಕ್ ಯಾನು ಚೂರು ಒಂಜಿ ಹಾಫ್ ಟೇಬಲ್ ಸ್ಪೂನ್ ಶುಗರ್ಲ ಪಾಡುವೆ. ಎಡ್ಡೆ ಅದು ಮಿಕ್ಸ್ ಮಲ್ಪೊಡು. ಇಂಚ ಪತ್ತು ನಿಮಿಷ ಇಂಚನೆ ಬಿಡೋಡು. ಫ್ರೆಂಡ್ಸ್, ಪತ್ತು ನಿಮಿಷ ಅಂಡ್ ಒಂದು ತೂಲೆ ದಾದ ಆತಂಡು ಪಂಡು ಫುಲ್ಲು ಮಿತ್ತು ಬತ್ತುಂಡು. ವಿನೀಶ್ ಬತ್ತೆ. ನಿದ್ರೆ ಅಂಡ ವಿನೀಶ್? ಹಾ? ಹೌದಾ? ಈಗ ನಿಕ್ ಸೊ ಈರು ಸೊ ಈರು ಮಲ್ಪುನಾಗ ಕಿನ್ನ ಕಿನ್ನ ಅತ್ ಮಲ್ಲ ಬೌಲ್ಗೆ ತೊಂದ್ಲೆ ಈಸ್ಟ್ ಮಿಕ್ಸ್ ಮಲ್ಪರೆ. ದಾದ ಹಾಕೊಂಡು ಪಂಡ ಅವು ಪತ್ತು ನಿಮಿಷ ಬೊಕ್ಕ ಈಸ್ಟ್ ಮಿತ್ತು ಬರ್ಪುಂಡು. ಅಂಚ ಈರು ಕಿನ್ನ ಬೌಲತ್ತು ಮಲ್ಲ ಬೌಲ್ಗೆ ತೊಂದ್ಲೆ.
ಹಾ.
ಹೌದು, ನೀರಾದ ಮಲ್ಪುನ ಮಿಕ್ಸರ್ ಕಳ್ಳ. ಇತ್ತೆ ನಮ್ಮ ಪಿಜ್ಜಾಗ್ ಮೈದಾದ ಡಫ್ ಮಲ್ಪರೆ ಉಂಡು. ಐಕ್ ಯಾನ್ ಈ ಕಪ್ಪುಡು ರಡ್ಡ್ ಕಪ್ ಮೈದಾಗೆ ತೊಂತುಲ್ಲೆ. Half table spoon baking soda, ಒಂಜಿ ಸ್ಪೂನ್ ಸಕ್ಕರೆ, ಮಿಕ್ಸ್ ಮಲ್ಪೊಡು. ಚುಚ್ಚೂರು ನೀರು ಮಿಕ್ಸ್ ಮಲ್ತದು ಮಲ್ತದು ಮಿಕ್ಸ್ ಮಲ್ಪೊಡು. ಒಂದು ಬಿಸಿ ನೀರು ಬೊರ್ಚಿ, ನಾರ್ಮಲ್ ವಾಟರ್ ಉಂದು.
ವಾಟರ್.
ಬೊಕ ಎಂಕ್ ಪಂಡ್ರೆ ಮರ್ತೆ ಪೋಂಡು, ಹಾಫ್ ಟೇಬಲ್ ಸ್ಪೂನು ಉಪ್ಪುಲ ಆ್ಯಡ್ ಮಲ್ಪೊಡು.
ಚೂರು ಗಟ್ಟಿ ಬೊಡ್ಚಿ, ಚೂರು ನೀರು ಜಾಸ್ತಿ ಆ್ಯಡ್ ಮಲ್ಪುಲೆ, ಅವು ಪಿಜ್ಜಾ ಸಾಫ್ಟ್ ಆದ ಬರ್ರೆ. ಬೊಕ್ಕ ನಮ್ಮ ಮಿಕ್ಸ್ ಮಲ್ತ್ ಪೂರ ಹಿಟ್ಟು ಪೂರ ಮಿಕ್ಸ್ ಮಲ್ತದ್ದು ಒಂಜಿ ಫೋರ್ಟಿ ಫೈವ್ ಮಿನಿಟ್ಸ್ ದೀವೋಡು. ಫೋರ್ಟಿ ಫೈವ್ ಮಿನಿಟ್ಸ್ ಅಂಚನೆ ದೀವೋಡು. ಅಪಗ ಐತ ಸೈಜ್ ಚೂರು ಡಬಲ್ ಆದಿಪ್ಪು, ಡಬಲ್ ಆಪುಂಡು. ಸೊ ಇಂಚ ಇಂಚ ಸಾಫ್ಟ್ ಆವೊಡು. ಯಾನ್ ಕುಕ್ಕರ್ಡೆ ಇಂಚ ದೀವೊಂತುಲ್ಲೆ. ಮಿತ್ತಡ್ ಚೂರು ಆಯಿಲ್ ಪಾಡೊಡು. ಚೂರು ಕೊಕೊನಟ್ ಆಯಿಲ್ ಪಾಡ್ದು ಯಾನ್ ಯಾನ್ ಇಂಚ ಕವರ್ ಮಲ್ತೊಂದುಲ್ಲೆ. ಬೇಯರೆ ಅತ್ತು ಉಂದು ಇತ್ತೆ ಫೋರ್ಟಿ ಫೈವ್ ಮಿನಿಟ್ಸ್ ಇಂಚ ರೆಸ್ಟ್. ಸೊ ನಮ್ಮ ಫೋರ್ಟಿ ಫೈವ್ ಮಿನಿಟ್ಸ್ ಆದ ಬೊಕ್ಕ ತಿಕ್ಕುಗ.
Two hours later.
ಅತ್ತು ಯಾನ್ ಮುಲ್ಪ ಡಫ್ ಪಿಜ್ಜಾದ ಡಫ್ ಉಂಡತ, ಅವೆನ್ ಕುಕ್ಕರ್ಡ್ ದೀದ್ ಆಕ್ಚುಲಿ ಫೋರ್ಟಿ ಫೈವ್ ಮಿನಿಟ್ಸ್ ದೀಯರೆ. ಇತ್ತೆ ರಡ್ಡ್ ಗಂಟೆ ಆರೆ ಬತ್ತುಂಡು. ದಾಯೆಗ್ ಲೇಟ್ ಪಂಡ ಯಾನ್ ವಿಶುನ ಕಾತೊಂತುಲ್ಲೆ. ಆಯ್ ಆರು ಕೆಲ್ಸಗ್ ಪೋ ಪೋತೆರ್ ಪೋದೆ ಪೋದೆರ ಪೋತೆರ ಕೆಲ್ಸ. ಏ ವಿಜ್ಜು, ಕೆಲ್ಸಗ್ ಪೋದಿತ್ತೆರತ? ಹಾ, ಅಂಚ ಆರು ಕೆಲ್ಸ ಪೋದಿತ್ತೆರ್, ಇತ್ತೆ ಬತ್ತೆರ್. ಸೊ ಯಾನ್ ವೇಟ್ ಮಲ್ತದು ಮಲ್ತದು ಅಲ್ಪ ದಾದ ಆತಂಡ ಗೊತ್ತಿಜ್ಜಿ ಎನ್ನ ಪಿಜ್ಜಾದ ಡಫ್.
ನಿಂಕ್ಲ ಗೊತ್ತಿಜ್ಜಿ.
ಆ ಮಲ್ಪುಗನೆ
ಯಾನ್ನದ ಮಲ್ಪೋಡು?
ಏ ಎಂಕಲ್ ಖಾಲಿ ಎಂಕಲ್.
ಈರ್ ಬರೋಡು, ಎಂಕ್ಲೆ ಹೆಲ್ಪ್ ಮಲ್ಪೊಡು.
ಯಾನ್ ನಿಕ್ ಸಾಮಾನ್ ಕಂತ್ ಕೊರ್ತೆ ಆಂಡ ಓವನ್ ಕಂತ್ ಕೊರ್ತೆ ಆಂಡ ಆಯ್ ಬೊಕ್ಕ ಪೂರ ಮಲ್ತ್ ಕೊರ್ತೆ.
ಹಾ. ಹ್ಮ್.
ಉಂದೇ ಮಲ್ಲ ಬೇಲೆ ಯಾ ನಿಕ್ ಮಲ್ತ್ ಕೊರಿ.
ಅತ್ತ ಅವಲ್ಲ.
ದಾದೆ ಫ್ರೆಂಡ್ಸ್, ಪಿಜ್ಜಾ ಮಲ್ಪರೆಗೆ ಏತ್ ಪೊರ್ತು ಬೋಡು ನಿಕುಲೆ ಮಲ್ಲೆ. ದಾದೆ ಒಂದು ಪ್ಲೇಟ್ ಇಡು ಪೂರ ಪಾಡ್ದಲ್ಪ ಒಂದು ಲೈದಿಂಡ ಪಿಜ್ಜಾ ರೆಡಿ.
ಅಂದ್ ಐಕ್ ದಾದ ದಾದ ಕಟ್ಟಿಂಗ್ಸ್ ಪೂರ ಮಲ್ಪೊಡು. ಬೊಕ್ಕ ಡಫ್ ಅವು ಎಂತ ಲಟ್ಟಿಸುವುದಕ್ಕೆ ಎಂತ ಹೇಳುದು, ಎಂತದೋ ಒಂದು ಆ
ಅವ ಏನು ಮಲ್ಪುವೆ?
ಲಾಟರೆಗುಂಟು.
ಲಾಟರೆಗೊಂದು ಉಂಡು. ಏತ್ ಕೆಲಸ ಉಂಡು.
ಹ್ಮ್.
ಪೊಕ್ಕಡೆ ಪೊಕ್ಕಡೆ ಕುಲ್ದುಂಡ ಬರ್ಪುಂಡ ಪಿಜ್ಜಾ.
ಸರಿ ಸರಿ, ನಮ್ಮ ಇತ್ತೆ ರಪ್ಪ ಶುರು ಮಲ್ಪುಗ.
ಹಾ, ಶುರು ಮಲ್ಪುಗ ಬಲೆ.
ಪಟ ಪಟ್ಟ ಶುರು ಮಲ್ಪುಗ. ಓ ಈ ಯಾವ
ಏ, ಬಲೆ.
ಹಾ ಬರಪ.
<laughs> ಯಾನು ಚೂರ್ ಮಲ್ತಿನ, ಒಂಜಿ ರಡ್ಡ್ ಕಪ್ಪುದ ಮಲ್ತಿನ, ಒಂದು ಫುಲ್ ಏತ್ ಆತುಂಡು ಮಾರ್ರೆ ಶಿ. ಯಾನಿತ್ತೆ ಏತ್ ಆಪುಂಡು ಮಾರ್ರೆ. ಇರ್ತದೆ ಏತ್ ಸ್ಮೂತ್ ಆತುಂಡು. ಸೊ ಫಸ್ಟ್ ನಮ್ಮ ಪ್ಲೇಟ್ ಎಣ್ಣೆ ಪಾಡುಗ, ಕೊಕೊನಟ್ ಆಯಿಲ್. ಬಟರ್ ಪೇಪರ್ ಇತ್ತಂಡ ಬಟರ್ ಪೇಪರ್, ಇಜ್ಜಂಡ ಆಯಿಲ್ ಯಾವ. ಕೈಟೆ ಇಂಚ ಇಂಚ ಲಟ್ಟುಡು. ಏತ್ ಸ್ಮೂತ್ ಆತುಂಡು ಗೊತ್ತುಂಡೆ, ಇರು ತೂನಗನೇ ಈರೆಗ್ ಗೊತ್ತಾದಿಪ್ಪು, ಗೊತ್ತಾವಂದಿಪ್ಪು. ಸ್ಪ್ರೆಡ್ ಮಲ್ತದಾಂಡ್.
ಟೇಸ್ಟಿ ಅಂತೂ ಒಡ ಎಂಚುಂಡು ಬಂದು.
ಹಾ, ಟೇಸ್ಟ್ ತೂಲೆ.
ಹ್ಮ್ ಹ್ಮ್ ಇಂಚೆ.
ಇತ್ತೆ ಐತ
ದಾನಿಯಾ ವಿನೀಶ್ ದಾದಾ ದಾದಾ.
ಆಯ್ಗ ಅರ್ವಡುಲ್ಲೆ ಯಾನ್ ಯಾನ್ ಚೂರು ಮೆರ್ತೆ ಆಯ್ಗ.
ಯಾನ್ ಪೋಪ.
ನಂದು ಎಂಕ್ ಮ್ಯಾಥ್ಸ್ ವರೆಗೆ ಅಂತಿದ್ದು.
ಇಂಚ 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 ಮಲ್ಪೊಡು. ಇತ್ತೆ ಚೂರು.
ಎದುರು ಬಲ ಆತ ದೂರ ತೋಜುಜ್ಜಿ. ಏ ಇರ್ಲಿ ವಿನ್ನ ವಿಡಿಯೋ.
ನಿಮ್ಮ ಫೇಸಸ್ ಕಾಣಿಸಲ್ಲ.
ಬೇಡ ಹೋಗು. ಸೊ ಇತ್ತೆ ಒಂಚೂರು ಪಿಜ್ಜಾ ಸಾಸ್ ಪಾಡುಂಟುಲ್ಲೆ. ಬೊಕ್ಕ ಒಂದು ಚಿಲ್ಲಿ ಸಾಸ್. ಆತಿಜ್ಜಿ, ಕಂಪ್ಲೀಟ್ ಆತಿಜ್ಜಿ. ನಾನೊಂಜಿ ಮಲ್ತೊಂದುಲ್ಲೆ ರೆಡ್ ರೆಡ್ ದಿಯರೆ. ಸೊ ಫಸ್ಟ್ ಆಯಿಲ್ ಪಾಡುಗ. ಇಲ್ಲೂ ಅದನ್ನು ಕಟ್ ಕಟ್ ಮಾಡುವ ಎಷ್ಟು. ಸೊ ಒಂದು ಯಾನ್ ಕಟ್ ಮಲ್ತ್ ದೀದಿತ್ತೆ ಕ್ಯಾಪ್ಸಿಕಮ್, ಟೊಮೆಟೊ ಬೊಕ್ಕ ಆನಿಯನ್. ಇತ್ತೆ ಇಂದು ಮಿತ್ತು ಪಾಡುಗ, ಐತ ಮಿತ್ತು ಪಾಡುಗ. ಸೊ ಫಸ್ಟ್ ಟೊಮೆಟೊ. ಡಿಸೈನ್ ಡಿಸೈನ್ ಈಗ ತೊಂದರೆ ಇಲ್ಲ, ತೊಂದರೆ ಇಲ್ಲ, ನಾನು ಮಾತಾಡಬೇಕು ಈಗ ಚಂದ ಬರ್ತದೆ. ಹ್ಮ್. ಈಗ ಫುಲ್ ವೆಜ್ ಪೂರ ಇತ್ತಂಡ ಟೇಸ್ಟ್ ಗೊತ್ತುಂಡೆ. ಓಕೆ, ಎಂತ ಎಂತ ತಿಂದ್ರೆ ಮಜಾ ಇತ್ತಿ. ಇತ್ತೆ ಮೇಯ್ನ್ ಅದು ಇತ್ತೆ ಪಿಜ್ಜಾಕ್ ಮೇಯ್ನ್ ಎಂಕ್ ಚೀಸ್ ಬೋಡು. ಚೀಸ್ ಇತ್ತಂಡ ಯಮ್ಮಿ. ಸೊ ಯಾನ್ ಇತ್ತೆ ಅಮೂಲ್ ಚೀಸ್ ಯೂಸ್ ಮಲ್ತೊಂದುಲ್ಲೆ.
ಚೀಸ್ ಫುಲ್ ಪೀಸ್ ಪೀಸ್ ಮಲ್ತ್ ಇಂಚ ಇಂಚ ಪಾಡೋಡು.
ಅಷ್ಟು ಯಮ್ಮಿ ಆಗಿರ್ಬೋದಲ್ಲ ಕಾಣ್ತದೆ.
ನಿಕ್ಕು ಚೀಸ್ ಮಸ್ತ್ ಬೋಡ, ಕಮ್ಮಿ ಬೋಡ?
ಕಮ್ಮಿ.
ಕಮ್ಮಿ. ನಿಕ್ಕು ಚೀಸ್ ಇಷ್ಟ ಇಜ್ಜಾ?
ಹ್ಮ್ ಹ್ಮ್.
ಎಂಕತ ಎಂಕ್ ಫೇವ್ರೆಟ್ ಚೀಸ್. ಚೀಸ್ಡ್ ದಾಲ ಚೀಸ್ಡ್ ಚಿ ಪಿಜ್ಜಾಡ್ ದಾದ ಪಿಜ್ಜಾ ಸಾಸ್ ಇಜ್ಜಿಂಡ ಮಲ್ಲ ಇಜ್ಜಿ, ಎಂಕ್ ಚೀಸ್ ಬೋಡೆ ಆತ್ ಇಷ್ಟ ಎಂಕ್. ಒಂದು ಯಾವು ಒಂದು ಮೊಜರೆಲ್ಲ ಚೀಸ್. ಅಯ್ಯೋ,
ಹ್ಮ್.
ಉಂದೆನ್ನ ಎಂಕುಲು ಓವನ್ ಪಾಡುಗ. ಎಂಕ್ ಟೊಮೆಟೊ ಈರುಳ್ಳಿ ಪೂರ ಶಾರ್ಟೇಜ್ ಬತ್ತುಂಡು, ಅಂಚ ಆರ್ ಹೆಲ್ಪ್ಗೆ ಬತ್ತೆ. ಸೊ
ತಿನ್ಪಿನ್ ಮಾತ್ರ ಅತ್ತು, ಬೇಲೆಲ್ಲ ಮಲ್ಪೊಡು, ಗೊತ್ತಾಂಡತ್ತ?
ಅಂದಂದ್ ಈರ್ನ ಲೆಕ್ಕನೆ ಇಪ್ಪೊಡು ಮಾತೆರ್ಲ.
ಉಂಡು ನತಿ ಓಲ್ಡ್ is gold dialogue ಎನ್ನು. ತಿನ್ಪಿನ ಮಾತ್ರ ಅತ್ತು, ಬೇಲೆಲ್ಲ ಮಲ್ಪೊಡು, ಗೊತ್ತಾಂಡತ್ತ?
ಯಾನ್ ಮಲ್ತೊಂದುಲ್ಲೆ,
ಹ್ಮ್.
ಈರೇ ಇತ್ತೆ ಬತ್ತಿನಾರು.
ಯಾನ್ ಮೂರ್ದು ಕೊರಿನ ಈರುಳ್ಳಿ ಕೊರ್ತಿಜಿಡ ನಿನ್ನ ಪಿಜ್ಜಾನೇ ಹಾಕುಜಿ. ಯಾನ್ ಈರುಳ್ಳಿ ಮೂರ್ದು ಕೊರ್ನೇಟ ಆ ಒಂದು ದಾನ್ನ.
ಭ್ರಮೆ.
ಹ್ಮ್.
ಸೊ ಎಂಕಲ್ನ ರಡ್ಡ್ ಪಿಜ್ಜಾ ರೆಡಿ ಆತುಂಡು. ಸೊ ನಮ್ಮ ಓವನ್ ಇತ್ತೆ ದೀಕ. ಇಂಚಾದಿಪ್ಪು ಇಂಚಾದಿಪ್ಪು ಇಂಚಾದಿಪ್ಪು. ಪತ್ತು ಮಿನಿಟ್ ದೀಕ. ಸೊ ಪಿಜ್ಜಾ ಇತ್ತೆ ಬೇಯೊಂತುಂಡು. ನಮ್ಮ ಚೂರು ಪತ್ತು ನಿಮಿಷ ಬೊಕ್ಕ ತಿಕ್ಕುಗ. ಪಿಜ್ಜಾ ಅವಂತುಂಡು ಅವಂತುಂಡು ಏಪ ಅವಂತುಂಡು ಅಲ್ಲ ಏಪ ಆಪುಂಡು. ಈರ್ ದಾದ ಮಲ್ಪುನೆ?
ಯಾನ್ ತೂಪಿನ ಏನ ಟಕ್ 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 ಸೌಂಡ್ ಬರಂದುಂಡು.
ಹಾ, ಟಕ್ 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 ಈರೆ ಗೊತ್ತೇ ಇಜ್ಜಿ.
ಪಟ್ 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 ಸಟ್ ಪಟ್ ಡುಡುಂ.
ಅಂದ್ ಸಟ್ ಪಟ್ ಡುಡುಮ್ಮ ಪುಂಡ ಬೊಕ್ಕ.
ಏನ ಯಾಪು ಕಾವರೆಗ್ ಬಡಾಪುನ್. ಫ್ರೆಂಡ್ಸ್, ನಿಕಲೆಗೆ ಒಂಜಿ ವಿಷಯ ಗೊತ್ತುಂಡೆ? ಎಂಕುಲು ಎಲ್ಲೆ ಒಂಜಿ ಬೇತ್ ಕೂಡ ಒಂಜಿ ಲಾಗ್ ಮಲ್ಕೊಡ್ ಬಂದಿಲ್ಲ. ಏನ ಗೊತ್ತುಂಡೆ? ಮೊಲೆ ದೇತ್ ಎಂಕಲ ಟ್ಯಾಂಕ್ ದುಲೈ ಪಾಡುನು ಬಂದ್. ದಾಯ ಗೊತ್ತುಂಡೆ? ಎಂಕುಲು ಇನಿ ಮಿತ್ತು ಪೋದಿತ್ತ ಟ್ಯಾಂಕ್ ಕ್ಲೀನ್ ಮಲ್ಪುಗ ಬಂದ್. ಐಟ್ ಎನ್ನ ಜೀವ ಪೊಗ್ಗುಜಿ. ಟ್ಯಾಂಕ್ ಹೈಟ್ ಉಂಡು, ಬೊಕ ಟ್ಯಾಂಕ್ ದುಲ ಎಂಕ್ ಪೋರೆಗ್ ಆಪುಜಿ.
ಐಕ್ ಬಿಟ್ಟು ಯಾನೆ.
ಐಕ್ ಬಿಟ್ಟು ಈರೇ. ಸೊ ಮೇರೆ ದೆತ್ತು ಲೈ ಬಾಡ್ಗ ಬಂದ್ ಎಲ್ಲೆ. ಸೊ ಎಲ್ಲದ ಲಾಗ್ ನಿಕುಲು ಟ್ಯಾಂಕ್ ಕ್ಲೀನಿಂಗ್ ಲ ತೂಪರ್. ಸೊ ಇನಿಯೇ ಪೂರ ಕೂಡ ಸಬ್ಸ್ಕ್ರೈಬ್ ಅಲ್ಲಿ. ಸೊ ಎಲ್ಲದ ವಿಡಿಯೋ ನಿಕಲೆ ಬೇಗ ದಿಕ್ಕು ಅಂಚ ಸಬ್ಸ್ಕ್ರೈಬ್ ಆಗಲಿ.
ಅಂಚ ನನ್ನ ಎಲ್ಲೆ ನೂಕುಡ್ದು ಪಾಡುವೆರು.
ಗುರಿಕ್ ಪಾಡುವೆರು ಎಲ್ಲೆ.
thank ಇಡ್ದು thank you ಲೈ. ಯಾನ ಅಪ್ಪಗದಿಂಚಿ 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 ಹಾ ಯಾನ ಅಪ್ಪಗದಿಂಚಿ ಅಂಚಿ ಪೋಪುನ ಇಂಚಿ ಬರ್ಪುನ ಒಂದು ಅಂಡ ಅಂಡ ಪಂಡ್. ನಮ್ಮ ಇತ್ತ ಟೆಸ್ಟ್ ಮಲ್ಪುಗ ಒಂದು ಆತಂಡ ಇಜ್ಜ ಪಂಡ್. ವಾವ್, ಪರಿಮಳ ಪರಿಮಳ ಬರಂತುಂಡು. ಓಕೆ, ಚಾಕು. ಇತ್ತೆ ಫಸ್ಟ್ ಒಂದು ಕಟ್ ಮಲ್ಪುಗ.
ಏ ಫಸ್ಟ್ ಎಂಕ್ ಸುರುತ ಎಂಕ್ ಸುರುತ ಎಂಕ್ ಸುರುತ ಎಂಕ್ ಸುರುತ ಎಂಕ್ ಸುರುತ ಎಂಕ್ ಎಂಕ್ ಸುರುತ ಎಂಕ್.
ಫಸ್ಟ್ ಶುರುಕು ಎಂಕ್ ಎಂಕ್ ಯಾನ್ ಮಲ್ದಿನತ್ತ ಯಾನ್ ಮಲ್ದಿ ಎನ್ನನ್ನು ಕೆರುವೆರು.
ಹಾ.
ಒಂದು
ಆಹಾ, ಎನ್ನ ಎನ್ನ ಇಟ್ಟನೆ ಗೆಪ್ಪು.
ದೊಡ್ಡ ಅಡಿಟ್ ಮಸ್ತ್ ರೋಸ್ಟ್ ಆತುಂಡಿ. ತಿಂಕ ತಿಂಕ.
ತಿಂಕ.
ಎಂಚ ಆತುಂಡು? ಬಿಸಿ ಬಿಸಿ.
ಆಲೆಗ್ ಫುಲ್ ಚೀಸ್ ಅಲೆ ಮಿತ್ತಡೆ ಎಂಕದ ಅಲೆ.
ಹ್ಮ್ ಹ್ಮ್.
ದಾಯ್ ಸೇಂಕುವ ನಾಯ್ದ ಲೆಕ್ಕ. ತುಲೆ ನಿಕಲ್ನ ಪಿಜ್ಜಾ ಇಂಚ ಆತನೆ. ಅವು ದಾದೆ ಗೊತ್ತುಂಡೆ? ವೈಟ್ ವೈಟ್ the chewing gum ಅವು.
ಹ್ಮ್
ಹ್ಯಾಪಿ ಡೆಂಟ್ ಚಿಂಗಮ್ ತಿಕ್ಕುಂಡತೆ, ಅವೇನ್ ಪತ್ತದಿನ ಐಕ ಅವು ಇಂಚ ಒಯ್ಪನಗ ಹ್ಯಾಪಿ ಡೆಂಟ್ ಚಿಂಗಮ್ ಅತೆ.
ಹ್ಮ್, ಚಿಂಗಮ್ಮ.
ಹಾ.
ಹ್ಮ್ ಈ ಒಂಜಿ ಗೆಪ್ಪು.
ಹೆಂಗ್?
ವಿನೀಶ್ ಮಹಾರಾಜರಿಗೆ ವಿನೀಶ್ ಮಹಾಪ್ರಭುಗಳಿಗೆ
ಜಯವಾಗಲಿ. ಬಿಂಗೊ ತಿನ್ನುವ ಡಿಂಗನಿಗೆ
ಜಯವಾಗಲಿ, ಶುಭವಾಗಲಿ, ಮಂಗಳವಾಗಲಿ.
ಒಂದೇ ಇತ್ತನೆ ಡಿಲೀಟ್.
ಸೊ ಪಿಜ್ಜಾ ಅಂತೂ ಪಿಜ್ಜಾ ಪಂಡ ಪಿಜ್ಜಾನೆ.
ಬೊಕ್ಕ ಪಿಜ್ಜಾ ಪಂಡ ಪಿಜ್ಜಾ ಅತ್ತ ಬೊಕ್ಕ ಏನು? ಪಿಜ್ಜಾ ಪಂಡ ಪರೋಟ ಹಾಕೊಂಡ ಬೊಕ್ಕ ಪಿಜ್ಜಾ ಪಂಡ ಪಿಜ್ಜಾನೇ.
ಅಂಚತ್ ಪಿಜ್ಜಾ ಇಲ್ಲಡ್ ಮಲ್ತಿನ ಲೆಕ್ಕ ಆತಿಜಿ, ಪಿದಾಯ್ದು ಕಂತಿನ ಲೆಕ್ಕ ಉಂಡು.
ಅಂದ.
ಅಂಚ ಪಂತಿನ.
ಡೊಮಿನೋಸ್ ಹಿಡ್ದು ಆರ್ಡರ್ ಮಲ್ತಿ ಲೆಕ್ಕನೇ ಉಂಡು.
ಅಂದು.
ಹ್ಮ್. ಮೂಲ ಈ ದುಂಬು ಡೊಮಿನೋಸ್ ಶೆಪ್ ಆದಿತ್ತಾನ ಅಂದ್ ಆದಿಪ್ಪು.
ಇಲ್ಲ. ಈರ್ದಾದ ಮಕ್ಕಳು ಮಲ್ಪುವಾರೆ.
ಸರಿ ಫ್ರೆಂಡ್ಸ್, ಎಂಕಲ್ಲ ಪಿಜ್ಜಾ ತುಯಾರತೆ ಪೂರ ಕುಲ ಪಿಜ್ಜಾ ಮಲ್ಪೇರು ಗೊತ್ತಾಂಡ. ಐಕ್ ನಮಲ ಒಂಜಿನ ಪಿಜ್ಜಾದ ಒಂಜಿ ಲಾಗ್ ಮಲ್ಪುಗ ಬಂದೇ ಮಲ್ತೀನಿ ಎಂಕುಲ್ಲ.
ಅಂದ್.
ಆ ಬೊಕ್ಕ ಅವೇ ಟ್ಯಾಂಕ್ the ಬಂಡತೆ ಆಂಡ ಎಲ್ಲದ ಎಂಕುಲು ವಿಡಿಯೋ ಟ್ಯಾಂಕ್ the ಮಲ್ಪುವ. ಸೊ ಅತ ಮುಟ ತೂವಂದೆ ಪ್ಲೇ ಸಪೋರ್ಟ್ ಮಲ್ಪ್ಲೆ.
So like, share and subscribe. Bye bye.
Bye.